ಈ ಕರೆಕ್ಟಾಗಿದೆ.
ಏನ್ ಮುದ್ದಾಗಿ ಕಾಣ್ತಿದ್ದೀರಾ ಗೊತ್ತಾ? ದಿನ ಕಾಣ್ತೀರಾ, ಇವತ್ತು ಎಕ್ಸ್ಟ್ರಾ ಎಕ್ಸ್ಟ್ರಾಡಿನರಿ ಕಾಣ್ತಾ ಇದ್ದೀರಾ.
ಕೆಲವ್ರನ್ನಷ್ಟೇ ಬ್ರಹ್ಮ ಬಿಡುವಲ್ಲಿ ಆ, ಸೃಷ್ಟಿ ಮಾಡ್ತಾನಂತೆ. ಆ ಸಾಲಿಗೆ ಸೇರಿದ ಮಕ್ಕಳು. ನಮ್ಗೆಲ್ಲ ಭೂಲೋಕದಲ್ಲಿ ಜನ ಎಲ್ಲ ಕಳ್ಸಿರ್ಬಿಟ್ಟು ಟಸೆ ಕಳಿಸ್ಬಿಟ್ಟಿರ್ತಾರಲ್ಲ, ಆತರ ನೀವೆಲ್ಲ ಸ್ಪೆಷಲ್ಗಳು. ಇಲ್ಲಿ ಮೂರು ಒಟ್ಟಿಗೆ ನಿಂತಿದ್ದಾವ್ ನೋಡಿ ಅಲ್ವಾ? We should thank Brahma.
ಆದ್ರೆ ಅದನ್ನ ನಾನು ಒಪ್ಕೋತೀನಿ, ಬಟ್ ನಿಮ್ ವಿಷಯ ಹೇಳಿದ್ರಲ್ಲ, ಅದನ್ನ ಒಪ್ಕೊಳ್ಳಲ್ಲ.
ಇಲ್ಲೆಲ್ಲ ರೆಕಾರ್ಡಿಂಗ್ ಇದೆ ಸುಮಾರು. ಹಲೋ ಹಲೋ, ಹಂಗೆ ತಗೋ ಹಂಗೆ. ಹಾಂ ನೋಡಿ, ಇದು ಕರೆಕ್ಟಾಗಿದೆ.
ಏ ಸಾಂಗ್ ಬೇಡ, ಟೈಪ್ ಇದೆ.
Thank you, so sweet. ನನಗೆ ಎಮೋಷನಲ್ ಆಗ್ತಾ ಇದೆ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಅಮ್ಮ ಹತ್ರ ಬನ್ನಿ.
ಹೆಣ್ಮಕ್ ಗಂಡ್ಮಕ್ಳು.